ಪಾಪ ಆ ಭಾಗ್ಯಕ್ಕನುವೆ ಲಕ್ಷ್ಮಕ್ಕನು ಏನು ಮಾಡ್ತಾರೆ? ನನ್ಗೆ ಒಳ್ಳೇದು ಮಾಡಕ್ಕೆ ಹೋದ್ರು, ಆದರೆ ನನ್ನ ಫೋನ್ ಹೊಡ್ದಾಕ್ಬಿಟ್ರಲ್ಲ, ಅವ್ರ ಫೋನಲ್ಲಿ ಹೊಡ್ದಾಕ್ತಾರೋ ಅಂತೇಳಿ ಏನು ಹೇಳ್ದಂಗೆ ಹೋಗ್ಬಿಟ್ರು. ನಮ್ಮ ಮನೆ ಹತ್ರನೇ ಬರ್ತಿಲ್ಲಲ್ಲ, ಗುಂಡಕೈನ ಜೊತೆ ಹೇಳ್ ಕಳ್ಸಿದ್ನಲ್ಲ ನಿನ್ನೆ, ಕರ್ಕಂಬ ಗುಂಡಕಯ್ಯ ಭಾಗ್ಯಕ್ಕನುವೆ ಲಕ್ಷ್ಮಕ್ಕನುವೆ ಅಂತೇಳಿ. ಅವರಿಬ್ಬರು ಇದ್ರ ನನಗೊಂಥರ ಧೈರ್ಯ. ಈ ಸೂಜಿನ ಇನ್ನೂ ಬೇಗ ಓಡಿಸ್ಬೋದು. ಇವಳು ಈ ಥರ ಪಿತೂರಿ ಮಾಡ್ಕೊಂಡಿದ್ರೆ ಹೋಗಲ್ಲ ಅನ್ನೋದು ಕನ್ಫರ್ಮ್ ಆಗ್ಬಿಟ್ಟೈತಿ. ಇವಳನ್ನ ಹೆಂಗಾರು ಮಾಡಿ ಓಡಿಸ್ಬೇಕು. ಈ ಬಾಂಡ್ಲಿನೂ ಅವಳು ಇವನ್ ತಲೆಯಾಗ ಕೂದಲೇ ಇಲ್ಲ, ಅವಳಿಗೆ ಬುದ್ಧಿ ಕಲ್ಸೋದು ಇಲ್ಲ. ನಾನೇ ಏನಾದರೂ ಮಾಡಿ ಓಡಿಸ್ಲೇಬೇಕು. ಭಾಗ್ಯಕ್ಕನುವೆ ಲಕ್ಷ್ಮಕ್ಕನು ಇದ್ದಿದ್ರೆ ಏನಾರು ಆಗ್ತಿತ್ತಲ್ಲ.
ನನ್ ಮಗಳು ಏನೋ ಯೋಚನೆ ಮಾಡ್ಕೊಂಡು ಕೂತಾಳಲ್ಲ, ಏನಾಯ್ತು ನನ್ ಮಗಳಗ?
ಅಯ್ಯೋ ಕಕ್ಕಿ, ನೀನಾ? ನಾನು ಯಾರೋ ಅನ್ಕೊಂಬಿಟ್ಟೆ. ಬಾ ಕುಂದ್ರು ಇಲ್ಲಿ.
ಕುಂದ್ರದ ಮ್ಯಾಗಿರ್ಲಿ, ಏನ್ ಯೋಚನೆ ಮಾಡ್ತಾ ಕೂತಿದ್ಯಾ ಅದೇಳು?
ಇನ್ನೇನು ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳಿ ಕಕ್ಕಿ. ನನ್ ನೋಡಿ ಈಗ ನಮ್ಮ ಲಕ್ಷ್ಮಕ್ಕನೂ ಬರ್ತಿಲ್ಲ, ಭಾಗ್ಯಕ್ಕನೂ ಬರ್ತಿಲ್ಲ ಅಂತ ತಪ್ಪು ನಾನೇನು ಮಾಡೀನಿ? ಏನೋ ಬಾತಕ್ಕೆ ಬರಬೇಡಿ ಅಂತ ಅಂದಿರ್ಬೋದು, ಆದ್ರೆ ಅವ್ರು ಅಂದ್ಬಿಟ್ಟು ನಾನು ಮನೆಯಾಗ ಇರ್ತೀನ? ಅವರು ನನ್ಗೆ ಗೆಳ್ತಿರುತ್ತಾನೆ. ನಾನು ದುರ್ಗೆಮ್ಮರ ಹತ್ರ ರೊಕ್ಕ ಇಸ್ಕೊಳ್ಳೋ ಹೊತ್ನಾಗ ಮಾಡೋ ಹೊತ್ನಾಗ ಈ ಅಪ್ಪ ಸಾಲ ಮಾಡ್ಕೊಂಡ್ಬಿಟ್ಟಿದ ಅಂತೇಳಿ ತೀರ್ಸೋ ಹೊತ್ನಾಗ ಎಲ್ಲ ಜೊತೆಗೆ ನಿಂತವ್ರ. ಇವಾಗಿಲ್ಲ ಅಂದ್ರೆ ಏನು ಮಾಡೋದು? ಅವರಿಬ್ರು ಬರ್ತಾನೆ ಇಲ್ಲಲ್ಲ. ಕಕ್ಕಿ ಅವ್ರಿಗೆ ಹೇಳಿ ಕಳ್ಸಿದ್ನಲ್ಲ, ಬರಲ್ಲ ಅಂತ ಹೇಳಿದ್ರ?
ಅಯ್ಯೋ, ನಾನು ಆ ವಿಚಾರನೇ ಹೇಳ್ಬೇಕು ಅಂತ ಬಂದೆ ಪ್ರತಿಭಾ. ನೀನೇನ್ ಈ ತರ ಬೇಜಾರ್ ಮಾಡ್ಕೊಂಡ್ ಕುಂತೀಯ? ಹೊರಗ್ ಕುಂತಾರ ಕೂಗು, ಹೊರಗೆ ನಿಂತಾರ. ನೀನ್ ಬಾ ಅನ್ನೋವರೆಗೂ ಬರಲ್ಲ ಅಂತ, ನಿನ್ ಮನೆಗ್ ಬರ್ಬೇಡ ಅಂದಿ ಅಂತ ಅದಕ್ಕೆ ಬರಲ್ಲ ಅಂತ, ನೀನ್ ಬಾ ಅಂದ್ರೆ ಬರ್ತಾರಂತ.
ಅಯ್ಯೋ ಒಳ್ಳೆ ಹೆಂಗಸ್ರಪ್ಪ, ಒಳ್ಳೆ ಈಗಿನ ಕಾಲದ ಚಿಕ್ಕ ಹುಡುಗರ ಥರ ಆಡ್ತಾರೆ ನಮ್ಮ ಲಕ್ಷ್ಮಕ್ಕನ ಭಾಗ್ಯಕ್ಕನವೇ. ಇರಿ ನಾನೇ ಹೋಗ್ತೀನಿ. ಲಕ್ಷ್ಮಕ್ಕ ಭಾಗ್ಯಕ್ಕ ನೋಡು, ಈಗ ಬಂದಿಲ್ಲ ಅಂದ್ರೆ ನಾನೇ ಬಂದು ಜುಟ್ಟಿಡ್ದು ಎಳ್ಕೊಂಬರ್ತೀನಿ ನಿಮ್ನ. ನೋಡ್ ನೋಡ್ ಗುಂಡಕಯ್ಯ ಈಗ ಹೆಂಗ್ ಓಡ್ ಬರ್ತಾರಂತೇಳಿ.
ನಾನು ಹೇಳಿದ್ದಿಲ್ಲ ಭಾಗ್ಯಕ್ಕಯ್ಯ, ನನ್ ಗೆಳತಿ ನಮ್ಮನ್ ಬಿಡಲ್ಲ ಅಂತೇಳಿ. ನೋಡು ಹೆಂಗ್ ಕೂಗಕತ್ತಾಳ, ಅದನ್ನು ಗುಂಡಕೈನ ಕೈಲಿ ಹೇಳ್ ಕಳ್ಸಾಳ, ನನ್ ಗೆಳತಿನ ಕರ್ಕೊಂಬ ಅಂತೇಳಿ. ನನ್ ಗೆಳತಿನ ನಾವು ಬಿಡಲ್ಲ, ಆಕಿನೂ ನನ್ನನ್ ಬಿಡಲ್ಲ. ಆದ್ರೆ ನೆನ್ನೆ ಪಾ ಮಾತ್ರ ನನ್ ಗೆಳತಿ ಫೋನ್ ಅವಳ ಗಂಡ ಹೊಡೆದಾಕ್ಬಿಟ್ನಲ್ಲ, ನನ್ ಫೋನಾಗ ಪ್ರೂಫ್ ಐತಿ, ಮುಂದೊಂದಿನ ಬೇಕಾಗುತ್ತಾ ಅಂತೇಳಿ ಇಲ್ಲ ಅಂತ ಹೇಳಿ ನಮ್ ಪ್ರತಿಭಾನ ನನ್ನ ಮನೆ ಬಿಟ್ಟು ಹೋಗು ಅಂದ್ಬಿಟ್ಲು. ನೀನ್ ಯಾವತ್ತು ನಮ್ಮ ಮನೆ ಹತ್ರ ಬರ್ಬೇಡಿ ಅಂದ್ಬಿಟ್ಟು ನನ್ಗಂತೂ ಹೊಸಿ ಬೇಜಾರಾಗ್ತಿಲ್ಲ ಗುಂಡಕಯ್ಯ ಬಗೆಕಯ್ಯ.
ನಂಗ ನೆನ್ನೆ ನೆನ್ಸ್ಬೇಡ ಲಕ್ಷ್ಮಕ್ಕಯ್ಯ, ಮೈಯೆಲ್ಲ ಉರಿಯುತ್ತ ನೀವು ಮಾಡಿರೋದು ನೋಡಿದ್ರೆ. ಆದ್ರೂ ಏನೋ ನೀನು ನನಗೋಸ್ಕರನೇ ಒಳ್ಳೇದೇ ಮಾಡಿರೋದು, ಅದಕ್ಕೆ ಖುಷಿ ಪಡ್ಬೇಕು. ನಾನು ಯಾವತ್ತೂ ನಿನ್ನ ಮೇಲೆ ಬೇಜಾರು ಮಾಡ್ಕೊಳ್ಳಲ್ಲ.
ನೋಡು ನೋಡು, ನೀನ್ ನನ್ ನೋಡಿ ಕೋಪ ಮಾಡ್ಕೊಂತಿದ್ಯಾ. ನಾನು ಹೋಗ್ತೀನಿ ಬಿಡು, ಆಯ್ತು. ನಾನು ಇನ್ ಯಾವತ್ತೂ ನಿಮ್ಮ ಮನೆಗೆ ಬರಲ್ಲ.
ಗೆಳತಿಯರು ಗೆಳತಿಯರು ನಾವು ಗೆಳತಿಯರು, ನಾವ್ ಹೆಂಗೆ ಹೋದ್ರು ಗೆಳತಿಯರು, ಒಬ್ರಿಗೊಬ್ರು ಬಿಟ್ಕೊಡ್ದೆ ಇರೋರು. ಗೆಳತಿಯರು ಗೆಳತಿಯರು ಗೆಳತಿಯರು. ಅದು ಗೆಳತಿಯರು ಅಲ್ಲ, ಸ್ನೇಹಿತರು ಸ್ನೇಹಿತರು ಸ್ನೇಹಿತರು. ಅದ್ರದ ಗೆಳತಿಯರು ಗೆಳತಿಯರು ಅಂತ ಆಡ್ಬಿಟ್ಟ ಸಖತ್ ಫೇಮಸ್ ಆಗ್ಬಿಡುತ್ತ ಬಿಡು ಈ ಸಾಂಗು, ಯಾರು ಆಡಿಲ್ಲ ನಿಂತರ.
ಹ್ಞೂ ಕಣೆ ಭಾಗ್ಯಕಯ್ಯ, ಅದನ್ನ ನಾನು ಹೇಳೋಣ ಅನ್ಕೊಂಡೆ. ಸ್ನೇಹಿತರು ಸ್ನೇಹಿತರು ಸ್ನೇಹಿತರು, ಆ ಸಾಂಗ್ನ ಗೆಳತಿಯರು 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 ಅಂತೇಳಿ ಸಖತ್ತಾಗ್ಬಿಟ್ಟವಳೆ ನಮ್ ಪ್ರತಿಭಾ.
ಪ್ರತಿಭಕಯ್ಯ ಪ್ರತಿಭಕಯ್ಯ.
ಅದೇನೇ ಅಲ್ಲೇ ನಿಂತ್ಕೊಂಡು ಪ್ರತಿಭಕ್ಕ ಪ್ರತಿಭಕ್ಕ ಅಂತಿದ್ಯಾ? ಅವಳಿಗೆ ಗೆಳತಿರ್ ಜೊತೆ ಮಾತಾಡ್ಕೊಂಡು ನಿಂತಾಳ ಆಕಿ, ಬಾ.
ಈ ಮೀಟಕ್ಲಾಡಿರ್ ಬಂದವ್ರೇನಾ? ಅದಕ್ಕೆ ಇವ್ರ ಜೊತೆ ಮಾತಾಡ್ಕೊಂಡು ನಿಂತೀಯ ನೀನು? ಮಾವ ಹೇಳಿಲ್ಲ ಇವ್ರನ್ನ ಜೊತೆ ಸೇರ್ಬೇಡ ಅಂತೇಳಿ. ಮಾವ ಬಂದ್ಮೇಲೆ ಹೇಳ್ತೀನಿ ಇರು.
ಏಯ್, ಯಾವಾಗೆ ಮಿಟುಕ್ಲಾಡಿರೋ ಹಾಗೆ ಹೀಗೆ ಅಂತಿದ್ಯಾ? ಕೆಳಕಾಕ್ ತುಳ್ದು ಬಿಡ್ತೀನಿ. ನೆನೆ ಒದ್ದಿರೋದ್ ಮರ್ತೋಗೈತ ನಿನ್ಗ? ಹೆಂಗ್ ಒದ್ದಿನಿ ಅಂತೇಳಿ ಸರಿಯಾಗಿ ಅಲ್ಲೇ ಕಲ್ಸ್ಕೊಳ ಮಟ್ಕೊದ್ದೀನಿ. ಇನ್ನ ಓದಿಬೇಕಾ ನಿಂಗ? ಯಾರ್ ಗೆಲ್ತಿದ್ಯಾ ನೀನು?
ಇಂಥ ಮುಂಡ್ಯಾರ್ಗ ನಮ್ಮ ಗುಂಡಕಾಯನೇ ಸರಿ, ಸರಿಯಾಗಿ ನೀರು ಎಳಿಸ್ತಾಳ.
ನೋಡು ಹೆಂಗಿದ್ರು ಇವಾಗ ನನ್ ಮಗ ಮನೆ ಆಗಿಲ್ಲ, ನನ್ನ ಅಳಿಯ ನೋಡು. ತುಳು ಸಾಯಿಸ್ಬಿಟ್ರು ಗೊತ್ತಾಗಲ್ಲ. ಸಾಯಿಸ್ಬಿಡ್ಲೇನು ನೀನು? ತಿಕ್ಕ ಮುಚ್ಕೊಂಡು ಹೋಗಿ. ಮಾತಾಡೋ ಹೊತ್ನಾಗ ಬಂದ್ ನಿಂತಾಳ ಇಲ್ಲಿ. ಅದೇನ್ ಕೆಳಕ್ ಬಂದಿಯ? ಕೇಳ್ಕ ಮುಚ್ಕೊಂಡು ಹೋಗು.
ಅಯ್ಯೋ ಗುಂಡಕಯ್ಯ, ನಾನೇನು ಅಂದಿಲ್ಲ. ನಾನು ಪ್ರತಿಭಕ್ಕನ ಹತ್ರ ಬೇಳೆ ಎಲ್ಲಿಟ್ಟಿರ ಅಂತ ಕೇಳಕ್ ಬಂದೆ, ಅನ್ನ ಬೇಳೆ ಮಾಡ್ಕೊಂಡು ತಿನ್ನೋಣ ಅಂತೇಳಿ.
ಆ, ನಿನ್ಗೆ ಅನ್ನ ಬೆಳೆನೇ ಆಗ್ಬೇಕಾ? ಟೊಮೆಟೊ ತಂದಿಟ್ಟೈತ್ ನೋಡು, ಟೊಮೆಟೊ ಕಿಚ್ಕೊಂಡು ಟೊಮೆಟೊ ಸಾಂಬಾರ್ ಮಾಡ್ಕೊ, ಇಲ್ಲಾಂದ್ರೆ ಟೊಮೆಟೊ ಪಲ್ಯ ಮಾಡ್ಕೊ. ಅದನ್ ಬಿಟ್ಟು ದಿನ ಬೇಳೆ ಹಾಕಕ್ಕೆ ರೊಕ್ಕ ಏನ್ ಜಗ್ಗಿ ಬಿದ್ದೈತೆ ಇಲ್ಲಿ? ಒಂದ್ ಕೆಜಿ ಬೇಳೆ ನೂರ ಎಂಬತ್ತು ರೂಪಾಯಿ ನೂರ ಅರವತ್ತು ರೂಪಾಯಿ ಆಗೈತಿ. ಯಾರು ತಂದು ಕೊಡ್ತಾರ ನಿನ್ಗ? ಆ ಕೇಳ್ತೀರ ನೋಡು ಕೆಳಕ್ ಬಂದಿರೋದ್ನ. ಟೊಮೆಟೊ ನಾವೇ ತಾನೇ ಅಲ್ಲಿ ಫ್ರಿಜ್ನಾಗ? ಟೊಮೆಟೊ ತಕೊಂಡು ಕುಯ್ಕೊಂಡು ಟೊಮೆಟೊ ಪಲ್ಯ ಮಾಡ್ಕೊ, ಇಲ್ಲ ಅಂದ್ರೆ ಟೊಮೆಟೊನ ನೀರೊಳಗೆ ಕಿವುಚು. ಕಿವುಚ್ಬಿಟ್ಟು ಖಾರದ ಪುಡಿ ಉದುರಿಸು, ಖಾರದ ಪುಡಿ ಉದುರಿಸು, ಉಪ್ಪು ಹಾಕು, ಒಗ್ಗರಣೆ ಕೊಡು, ಎಣ್ಣೆ ಸಾಸಿವೆ, ಕರ್ಬೇವು ಸೊಪ್ಪು, ಜೀರಿಗೆ ಹಾಕಿ, ಒಣಮೆಣಸಿನ್ಕಾಯಿ ಹಾಕಿ. ಅದನ್ ಬಿಟ್ಟು ನನ್ನ ಹತ್ರ ಕೇಳಿಯ, ನನ್ನ ನನ್ನ ಮಗಳ ಹತ್ರ ಕೇಳಿಯ ಅಂದ್ರೆ ಕಾಲ್ ಬಡ್ಕೆ ತಕೊಂಡೆ ಬಿಡಿಯೋದು ನಿಂಗ. ಏನ್ ಬೆಳೆ ತಿನ್ಬೇಕಂತೆ ಯಾರಿಗೋ ಹುಡ್ತಿರ ಮಗುಗ? ನೀನ್ ತಾಯಿ ಆಗ್ಬಿಟ್ಟು ನನ್ನ ನನ್ನ ಅಳಿಯನ್ಗ ಕೆಟ್ಟ ಹೆಸರು ತರ್ಬೇಕು ಅನ್ಕೊಂಡಿಯಾ? ನಿನ್ಗೆ ಅನ್ನ ಬೆಳೆ ಬೇರೆ ಬೇಕಾ ನಿನ್ಗ? ತಿಕ್ಕ ಮುಚ್ಕೊಂಡು ಹೋಗು. ಅವ್ರು ಮಾಡಾಕ್ತಾರ, ತಿನ್ನೋಕೊಂಡ್ ಬಿತ್ಕವೆ. ಬೇಕಾದ್ರೆ ನನ್ ನನ್ನ ಮಗಳಿಗೆ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಬಿಡ್ತಿ ಅಂತ ನೋಡಿ ನೀನು. ನನ್ನ ಮಗಳು ಏನ್ ಬೇಕಾದನ್ನ ಅವಳು ಮಾಡ್ಕೊಂತಾಳೆ, ನಿಂಗೇನ್ ಬೇಕಾದನ್ನ ಮಾಡ್ಕೊ. ಅವಳ ಗಂಡಂಗು ಅವಳೇ ಮಾಡ್ತಾಳ, ನೀ ಏನ್ ಮಾಡ್ಬೇಕಾಗಿಲ್ಲ. ನೀ ಏನಾರು ಬಾಲಾಗಿಲ್ಲ ಬಿತ್ತು ಬಾಲ ಕುಯ್ತಾಕ್ಬಿಡ್ತೀವಿ, ಹುಷಾರ್.
ಹ್ಞೂ ಹ್ಞೂ ಸರಿ ಆಯ್ತು ಚಿಚ್ಚಿ ಚಿಕ್ಕಮ್ಮ, ಹೋಗ್ತೀನಿ.
ಯಾವಳೆ ಯಾವ ಬೋಸಡಿ ನಿನಗೆ ಚಿಕ್ಕಮ್ಮ? ಚಿಕ್ಕಮ್ಮ ಚಿಕ್ಕಮ್ಮ ಅಂದ್ರೆ ಮೆಟ್ ತಕೊಂಡ್ ಹೊಡೆದು ಬಿಡ್ತೀನಿ. ಅಮ್ಮವ್ರೇನು ಇಲ್ಲ ಅಂದ್ರೆ ಅಕ್ಕ ಅನ್ನು. ಆಯ್ತು, ನಿನ್ ಬಾಯಲ್ಲಿ ಅಕ್ಕನ ಅನ್ಸ್ಕೊಳ್ಬಾರ್ದು, ಅಮ್ಮವ್ರೇ ಅಂತಾನೆ ಕರಿ. ಚಿಕ್ಕಮ್ಮ ಅಂತ ಚಿಕ್ಕಮ್ಮ.
ಹ್ಞೂ ಸರಿ ಸರಿ ಅಮ್ಮೋರೆ.
ನನ್ನ ಅಳಿಯ ಬಾಂಡ್ಲಿ ಅವನಲ್ಲ, ಅವನೆದುರು ಅಂದ್ಬಿಟ್ಟಿಯ ಅಮ್ಮರೇ ಅಂತೇಳಿ. ಯಾವಾಗ ಬೂಟ್ ತಕೊಂಡೆ ಬಿಡಿಯೋದು ಮನೆ ಅವನು ಹೋದ್ಮ್ಯಾಗ. ಬೇಸ್ ನಾನು ನಂಬ್ತಾರ ಅವನು. ಅವನಿರೋ ತನಕ ಬೇಸ್ ಇರ್ತೀವಿ, ಹೋದ್ಮ್ಯಾಗ ಸರಿಯಾಗಿ ತಿಂತಿ. ತಿಕ್ಕ ಮುಚ್ಕೊಂಡು ಹೋಗು ಸುಮ್ಕ. ಏನ್ ಮಾಡ್ಕೊಂಡ್ ತಿನ್ನಕ್ ಬ ಕೇಳಕ್ ಬಂದವಳ? ಏನ್ ಇವಳು ಅನ್ನ ಬೆಳೆ ಮಾಡಕ್ ಇವಳೇನು ನೆಟ್ವಾಗವಳೆ ಇವಳು ನೋಡು. ಯಾವಂಗ ಹೊಡ್ತೀರ ಮಗುನ ಈ ವೈದ್ಯನ ಹೆಸರು ಹೇಳ್ಕೊಂಡು ನಾಟಕ ಮಾಡ್ಕೊಂಡ್ ಬಂದೀಯ ನೀನು ನಿನ್ನಂತೇಳ್ಗ? ನಾವು ಅನ್ನ ಬೆಳೆ ಮಾಡಕ್ ಬೇಕಾ? ಹೋಗ್ ಕುತ್ಕೋಗು. ಒಂದೆರಡು ದಿನ ಟೊಮೆಟೊ ಪಲ್ಯ ಖಾರದನ್ನ ತಿನ್ನು, ಅವಾಗ ಗೊತ್ತಾಗುತ್ತೆ ಕಷ್ಟ ಅಂದ್ರೆ ಏನು ಸುಖ ಅಂದ್ರೆ ಏನು ಅಂತೇಳಿ. ಇರೋರ್ ಮನೆಗೆ ಬಂದ್ಬಿಡೋದು, ತಿನ್ನಕ್ ಬರೋದಂತೆ. ಹೋಗೆ ಸುಮ್ಕ.
ಲೇ ಮುಂಡೇರ, ನನ್ನನ್ನೇ ಹೋಗು ಅನ್ನೋ ಥರ ಮಾಡ್ತಿದ್ರಲ್ಲ, ನಿಮ್ಮೆಲ್ಲರಿಗೂ ಒಂದು ಗತಿ ಕಾಣಿಸ್ತೀನಿ ಕಣೆ. ಪರಮೇಶಪ್ಪ ಬರಲಿ, ಕಾಣಿಸ್ತೀನಿ ಕಾಣಿಸ್ತೀನಿ ನಿಮ್ಗೆ.
ಬಿಡೇ ಗುಂಡ ಚಿಕ್ಕಮ್ಮ, ಅವಳು ಕಟ್ಕೊಂಡು ನಮ್ಗೇನಾಗ್ಬೇಕಾಗೈತಿ, ತಿಕ್ಕ ಮುಚ್ಕೊಂಡು ಹೋಗ್ತಾಳ ಹೋಗೋಳು. ಇಲ್ದರ ದುರಂಕಾರ ಆಡಿದ್ರೆ ಇದೇ ಥರ ಆಗೋದು.
ಒಬ್ಳಿಗೆ ಏನು ದುರಂಕಾರ ಇಲ್ಲ, ನಿಮಗೂ ಐತಿ. ಈ ಮೊನ್ನೆ ತಾನೇ ಒದ್ದಾನ ಪರಮೇಶಪ್ಪ, ಅದನ್ನ ಬಿಟ್ಟು ಇವತ್ತು ಅವ್ರಗಳ ಜೊತೆ ಅಲ್ಲೇ ಹೊಡ್ಕೊಂಡು ಕೂತೀರ. ಒಂದಲ್ಲ ಒಂದಿನ ಗೊತ್ತಾಗುತ್ತೆ, ಸುಮ್ಮನಿರ್ರಿ ಅವ್ರ ಎಂತವ್ರು ಅಂತೇಳಿ.
ಏನೇ ಮಾತಾಡ್ತಿದ್ಯಾ ಇಷ್ಟು ದಿನ ನಮ್ಮ ಅತ್ತೆ ನಮ್ಮ ಚಿಕ್ಕಮ್ಮ ಓದಿತಿತ್ತು, ಇವತ್ತು ನಾನು ಓದಿತೀನಿ ನೋಡು. ನಮ್ಮ ಗೆಳತಿರ ಬಗ್ಗೆ ಮಾತಾಡಿದ್ರ ಅವ್ರಿರತ್ಕೆ ಕಣೆ, ನೀನೆಂತ ಮಿಂಟ್ರು ಬಿಡ್ತಾಳಂತ ತೋರಿಸಿರೋದವ್ರು. ಆ ಬಂಡ್ಲಿಗ ಬುದ್ಧಿ ಇಲ್ಲ ನಿನಗೆ, ಅಷ್ಟು ಬುದ್ಧಿ ಮಾಡ್ಕೊಂಡ್ ಬಂದಿಯಲ್ಲ, ನೋಡ್ತಾ ಇರೇ ನೀನ ನಾನ ಈ ಮನ್ಯಾಗ ಅಂತೇಳಿ ನಿನ್ನೆ ಫಸ್ಟು ಮನೆಯಿಂದ ಹೊರಗಾಕೋದು. ನೋಡು ನೋಡು, ಅದೇನು ನೋಡ್ತಿ, ನಿನ್ಗೈತಿ. ಅದೇನು ಮಾಡ್ತೀಯ, ಇನ್ನೂ ಹೆಚ್ಚೆಚ್ಕೆನೆ ಮಾಡು. ಹೆಚ್ಚು ಮಾಡ್ದಷ್ಟು ನಮಗೂ ಅದೇ ಬೇಕಾಗಿರೋದು. ನೀನು ಹೆಂಗೆ ಮನೆಯಿಂದ ಓಡಿಸ್ತೀವಿ ನೋಡು. ಹೋಗೆ ಸುಮ್ಕ.
ಮನೆ ಹಾಳು ಮುಂಡೇರು ನನ್ನೇ ನೋಡಿಸ್ತಾರಂತೆ, ನಿನ್ನನ್ನೇ ಹೇಗೆ ಓಡಿಸ್ತೀನಿ ನೋಡುವೆ ಬಾಯಿ, ಮನೆ ಆಸ್ತಿ ಎಲ್ಲ ತಕೊಂಡು.
ಗೊಣ್ಗಾಡೋಗಿದ್ರೆ ಧೈರ್ಯವಾಗಿ ಗೊಣ್ಗಾಡು, ಅದನ್ನ ಬಿಟ್ಟು ನಾಟಕ ಮಾಡ್ಕೊಂಡು ಒಳ್ಳೊಳಗೆ ಬೈಕೊಂಡು ಹೋಗ್ಬೇಡ. ಏ ಹೋಗಲೇ, ನಮ್ಮ ಚಿಕ್ಕಮ್ಮ ಹೇಳಿಲ್ಲ, ನಮ್ಮ ಕಕ್ಕಿ ಹೇಳಿಲ್ಲ, ಹೋಗಿ ಟೊಮೆಟೊ ಪಲ್ಯ ಅನ್ನ ಮಾಡ್ಕೊಂಡು ತಿನ್ನೋಗು. ನಿಂಗೇನು ಅನ್ನ ಬೆಳೆನೇ ಬೇಕಂತೆ. ಓಹೋ, ಏನು ನನ್ನ ಮಗ ನನ್ನ ಗಂಡಂಗೆ ಆಗ್ತಾವಳ ಇವಳು ಬಸ್ರಿಯ, ಅದಕ್ಕೆ ಮಾಡ್ಕೊಡ್ತಾರ. ನೀನು ಅಂಥದ್ದೇನಾರು ಮಾಡಿದ್ರು ನಾನು ಮಾಡಿದ್ಬಿಡ್ತಿದ್ದೆ ಕಣೆ, ನನ್ನ ಗಂಡಂಗೆ ಆಗ್ತಿರೋದು ಅಂತೇಳಿ. ಹೆಂಗೋ ಇವ್ರು ಇರತ್ಕ ಅಕಸ್ಮಾತ್ ಏನಾರು ಇವ್ರು ಇಲ್ಲ ಅಂದಿದ್ರೆ ನಾನು ನನ್ನ ಗಂಡಂಗೆ ಆಗ್ತೈತೇನೋ ಬಿಡು, ಹೆಂಗೋ ಒಂದು ಮಗು ಆಗ್ತೈತೆ ಅಂತ ಮಾಡ್ತಿದ್ದೇನೋ. ಹೆಂಗೋ ಗೊತ್ತಾಯ್ತಲ್ಲ, ಅದಕ್ಕೆ ನೀನು ಗ್ರಾಚಾರ ಬಿಡ್ಸೋಕಂತ ನಂಗೆ ಸಮಾಧಾನ ಇಲ್ಲ. ಹೋಗಿ ಸುಮ್ಕ. ಆದ್ರೂ ಲಕ್ಷ್ಮಕ್ಕ ಇವಳನ್ನ ನೋಡಿದ್ರೆ ನನ್ಗೆ ಒಳಗಿಂದ ಉರಿಯುತ್ತ, ಯಾಕಾರ ನಮ್ಮ ಮನೆಗೆ ಬಂದಿದ್ದಾಳು ಅಂತೇಳಿ. ಆದ್ರೆ ಏನು ಮಾಡೋದು, ನನ್ನ ಗಂಡಂಗೋಸ್ಕರ ಸಹಿಸ್ಕೊಂಡು ಮನೆಯಾಗಿದ್ದೀನಿ. ಯಾವಾಗ ಇವಳನ್ನ ಮನೆಯಿಂದ ಓಡಿಸ್ತೀನೋ ಅನ್ನಂಗಾಗೈತಿ. ಯಾವ್ದಾರು ಪ್ರಾ ಪ್ಲ್ಯಾನ್ಗಳಿದ್ರೆ ಹೇಳಕ್ಕ.
ನಂಗೂ ಅಷ್ಟೇ ಪ್ರತಿಭಾ, ಈಕಿ ನೋಡ್ದಾಗೆಲ್ಲ ಮೈಯಿಂದ ಉರಿತಾವ. ನಾನು ಹೇಳ್ದಂಗ್ ಮಾಡ್ತೀಯೇನ?
ಹ್ಞೂ ಹೇಳಕ್ಕಯ್ಯ, ನೀನು ಏನು ಹೇಳ್ತೀಯ ಅದನ್ನ ಮಾಡ್ತೀನಿ ನಾನು.
ನಿಮ್ಮೂರಾಗ ಲವರ್ ಗರ್ಲ್ ಅವಳಲ್ಲ, ಅವಳನ್ ಕರ್ಸು ಮೊದ್ಲು. ಆಕಿ ಮನೆಗ್ ಬರ್ಲಿ, ಆಕಿ ಮುಂದೆ ಏನ್ ಮಾಡ್ಬೇಕು ಬಿಡ್ಬೇಕು ಪ್ರತಿಯೊಂದು ನಾನು ಹೇಳ್ಕೊಡ್ತೀನಿ. ಆಕಿ ಮನೆಗ್ ಬಂದ ಮ್ಯಾಗ ನನ್ ನಮ್ಮನೆ ಹತ್ರಕ್ಕೆ ಕರ್ಕೊಂಬಂದ್ಬಿಡು. ಇಲ್ಲಿಗಂತೂ ಕರ್ಕೊಂಬರಕ್ ಹೋಗ್ಬೇಡ, ನಮ್ಮ ಮನೆಗೆ ಕರ್ಕೊಂಬ. ಹಂಗೇನೆ ಈ ಸೂಜಿನ ಅದಾದ್ಮ್ಯಾಗ ನಾಳೆ ಕರ್ಕೊಂಬ. ನಾನು ಹೇಳ್ಕೊಡ್ತಾ ಇರ್ತೀನಿ, ನೀನು ಆ ತರ ಮಾಡು. ಇವಳಾಗ ಇವಳೆ ಏ ಬೇಡಪ್ಪ ನಂಗೆ ಮಗುನು ಬೇಡ ಏನು ಬೇಡ ಅಂತೇಳಿ ಅವನ ಜೊತೆ ಓಡಾಗೋ ತರ ಮಾಡಿ ಪರಮೇಶಪ್ಪನ್ ಬಿಡ್ಬೇಕು, ಆ ತರ ಮಾಡ್ಕೊಡ್ತೀನಿ ನಾನು, ಸರಿ ಏನಾ?
ಅಷ್ಟು ಮಾಡಿ ಪುಣ್ಯ ಕಟ್ಕಳೆ ಅಕ್ಕಯ್ಯೋ. ನನಗಂತೂ ಇವಳ್ತು ನಾಟಕಗಳ ನೋಡಿ ನೋಡಿ ಸಾಕಾಗೋಗ್ಬಿಟ್ಟೈತೆ. ಆಯಪ್ಪನೋ ಬಾಂಡ್ಲಿ ತಲೆ ಬುದ್ಧಿ ಅಂತೂ ಒಂದಿಷ್ಟು ಇಲ್ಲ, ಬರೀ ಮೆಟ್ರುಗುಡ್ತ ಆಟ ಆಡ್ತಾನ ಅವನು. ಯಾರಿಗೋ ಹುಟ್ಟಿರೋ ಮಗುನ ಅದ್ರಲ್ಲಿ ಬೇರೆ ಬೆಳಿಗ್ಗೆ ಬಿಲ್ಡಪ್ ತಕಂತಿದ್ದ ಬಂದು. ಸಾವುಕಾರ ಅಲ್ಲೇ ನಿಂತಿದ್ದಂತೆ, ಇವಳು ನನಗೆ ಇಲ್ಲಿ ಕುಡಿದ್ರೆ ವಾಮಿಟ್ ಆಗುತ್ತೆ ಅಂತೇಳಿ ಇನ್ನೊಂದು ಅಂಗಡಿಗೆ ಹೋಗಿ ಜ್ಯೂಸ್ ಕುಡ್ಕೊಂಬಂದ್ಲಂತೆ ಇವಳು. ಎಂಥ ಮಿಂಟ್ರು ಕೊಡ್ತಾಳು. ಅವನನ್ನ ನೋಡಿ ಎಲ್ಲ ಆಡ್ಕೊಂಬಿಡ್ತಾನೋ ಬಿಡ್ತಾನೋ ಎಲ್ಲಿ ಬಿಡ್ತಾನೋ ಅಂತೇಳಿ ಬೈಕ್ ಓಡೋಗೋಳೆ. ನನಗೆ ಮಾಯಪ್ಪ ಬಂದು ಸಾವುಕಾರನ ಎದುರಿಗೆ, ಅಯ್ಯೋ ನನ್ನ ಹೆಂಡತಿ ಕತ್ತೆ ಎತ್ತಲ್ಲ, ನನ್ನ ಹೆಂಡತಿ ಅಷ್ಟು ಪತಿವ್ರತೆ ಅನ್ನೋ ಥರ ಹೇಳ್ತಿದ್ದ. ಸರಿಯಾಗಿ ಮಾಡ್ತಾಳೆ ಬಾ ಅವಳ್ಗ, ಆ ಯಪ್ಪಂಗ ಸರಿಯಾಗಿ ಅನುಭವಿಸೋ ಥರ ಮಾಡ್ತಾಳೆ.
ಲೇ ಪ್ರತಿಭಾ, ಇನ್ನ ಒಂದ್ ವಿಚಾರ ಕಣೆ, ನಿನ್ನ ಹತ್ರ ಚಿನ್ನದ ಒಡವೆಗಳವಲ್ಲ ಅವೆಲ್ಲ ಇಲ್ಲಿ ಇಟ್ಕೊಂಬೇಡ, ಎಲ್ಲನೂ ಡೂಪ್ಲಿಕೇಟ್ ಮಾಡ್ಸಿ ಇಟ್ಟು ಚಿನ್ನದವೇ ತಕೊಂಡ್ ಹೋಗ್ಬಿಡು, ಹೇಳ್ದಷ್ಟು ಕೇಳು.
ನಾನೆಲ್ಲಕ್ಕೆ ತಗೊಂಡೋಗ್ಲಿ ಲಕ್ಷ್ಮಕ್ಕಯ್ಯ, ನೀನು ಯಾಕೆ ಹಿಂಗೆ ಆಡ್ತಿ? ತಗೊಂಡೋಗಿ ಎಲ್ಲಿ ಅಂತ ಹೇಳಿ.
ಲೇ ಹುಚ್ಚಿ, ಹೇಳೋದ್ ಅರ್ಥ ಮಾಡ್ಕ, ಬ್ಯಾಂಕ್ ತಕೊಂಡೋಗಿ ಇಟ್ಕೊಂಡ್ಬಿಡು. ಅದೇ ತರದ್ದ ಎಲ್ಲ ಬಂಗಾರನೂ ಡೂಪ್ಲಿಕೇಟ್ ಮಾಡ್ಸ್ಕೊಂಡ್ ಇಡು ಅಲ್ಲಿ. ಹೇಳೋದ್ ಅರ್ಥ ಮಾಡ್ಕ, ಏನಕ್ಕ ಅಂತೇಳಿ ನಿನ್ಗೆ ಒಂದಿನ ಮುಂದಕ್ಕೆ ಅರ್ಥ ಆಯ್ತವ. ನಾನು ಹೇಳ್ದಂಗ್ ಮಾಡು. ಮಾಡ್ಗಿಡಿಲ್ಲ ಅಂದ್ರೆ ನೋಡು ಪೂಟ್ ತಕೊಂಡ್ ಹೊಡೆದು ಬಿಡ್ತೀನಿ, ಫ್ರೇ ಗೆಳತಿ ಅಂತಾನು ನೋಡಲ್ಲ. ನಾನು ಹೇಳ್ದಂಗ್ ಮಾಡು, ಸರಿ ಏನಾ?
ಹ್ಞೂ ಸರಿ ಲಕ್ಷ್ಮಕ್ಕಯ್ಯ, ನೀನು ಹೇಳ್ದಂಗೆ ಮಾಡ್ತೀನಿ ತಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.